101ನೇ ಜನ್ಮದಿನಾಚರಣೆ ಅಂಗವಾಗಿ ಇವತ್ತು ಹೆಲ್ತ್ ಕ್ಯಾಂಪ್ ಎಲ್ಲ ಇಟ್ಟಿದ್ರಿ ಸಂಜಯ್ ನಗರದಲ್ಲಿ. ಹೇಳಿ ಸರ್, ಏನು ಇವತ್ತಿನ ವಿಶೇಷ ಕಾರ್ಯಕ್ರಮದ ಹಿಂದಿನ ಉದ್ದೇಶ ಅಂತ?
ಅಟಲ್ ಬಿಹಾರಿ ವಾಜಪೇಯಿ ಅವರು ದೊಡ್ಡ ಕನಸೇನಿತ್ತು ಅಂತಂದರೆ, ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಯಾವುದೇ ಒಂದು ಸವಲತ್ತುಗಳು ತಲುಪಬೇಕು, ಸೇವೆ ಮೂಲಕ ತಲುಪಬೇಕು ಅನ್ನೋದು ಅವ್ರದ್ದು ಸಂಕಲ್ಪ ಇತ್ತು. ಆ ಒಂದು ಹಾದಿನಲ್ಲಿ ಈ ಬಾರಿ 101ನೇ ಜನ್ಮದಿನದ ಸಂದರ್ಭದಲ್ಲಿ ನಾವು ಉಚಿತ ರಕ್ತದಾನ ಶಿಬಿರ, ವೈದ್ಯಕೀಯ ಶಿಬಿರ ಹಾಗೂ ಆಯುರ್ವೇದಿಕ್ ವೈದ್ಯಕೀಯ ಶಿಬಿರ, ವಿಶೇಷವಾಗಿ ಪ್ರಪ್ರಥಮ ಸಂಜಯನಗರದಲ್ಲಿ ಆಯುರ್ವೇದಿಕ್ ವೈದ್ಯಕೀಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಸೇವೆ ಮೂಲಕ ಅವರಿಗೆ ನಾವು ಒಂದು ನಮನವನ್ನು ಸಲ್ಲಿಸೋಣ. ಅವರು ಯಾವ ರೀತಿ ಎಲ್ಲ ವರ್ಗಗಳಿಗೂ ಸಮಾನವಾಗಿ ಅವಕಾಶಗಳು ತಲುಪಬೇಕು ಅಂತ ಅವರು ಯೋಚನೆ ಇತ್ತು. ಅದೇ ರೀತಿ ಈ ಒಂದು ಕ್ಯಾಂಪು ನಡೀತಾ ಇದೆ. ಅದೇ ರೀತಿ ಇಂದಿನ ಒಂದು ಬೃಹತ್ ಕ್ಯಾಂಪ್ ಇದು.
ಇದು ಒಂದು ಫುಲ್ ಡೇ ಕ್ಯಾಂಪ್ ಮಾಡಿದ್ದಾರೆ ಇವತ್ತು.
ಇದು ಭಾಳ ದೊಡ್ಡ ಪ್ರಮಾಣ. ಸಂಜಯನಗರದಲ್ಲಿ ಈ ಪ್ರಮಾಣದಲ್ಲಿ ವೈದ್ಯಕೀಯ ಕ್ಯಾಂಪ್ ಆಗಿರಲಿಲ್ಲ. ಇದು ಭಾಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಸುಮಾರು ಒಂದು 40 ಜನ ವಾಲಂಟಿಯರ್ಸು ಈ ಒಂದು ಕೆಲಸದಲ್ಲಿ ಕೆಲಸ ಮಾಡಿದ್ದಾರೆ. ಈಗ ನನ್ನ ಪಕ್ಕದಲ್ಲಿ ನಿಂತಿರೋ ಗುರು ಮತ್ತು ವಿನಯ್ ಇವರು, ಹೀಗೆ ಎಲ್ಲರೂ ಒಟ್ಟು 40 ಜನ ನಾವು ಕೆಲಸ ಮಾಡಿದ್ದೀವಿ. ಕಾರ್ಯಕ್ರಮ ಯಶಸ್ವಿಯಾಗಿದೆ. ಸಾಕಷ್ಟು ಜನ ಇದರ ಉಪಯೋಗ ಪಡ್ಕೋತಾ ಇದ್ದಾರೆ.
ಅಂದ್ರೆ ವಾಜಪೇಯಿ ಜನ್ಮದಿನ ಒಂದು ಅರ್ಥಪೂರ್ಣವಾಗಿ ಆಚರಣೆ.
ಅರ್ಥಪೂರ್ಣವಾಗಿ ಸೇವಾ ಕಾರ್ಯದ ಮೂಲಕ ಅರ್ಥಪೂರ್ಣವಾಗಿ ವಾಜಪೇಯಿ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ.
Okay sir, thank you.
ನಿಂತಾರಲ್ಲ ಅಲ್ಲಿ.